ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಹೇಗಿದ್ದೀರಾ? ಹೊಸ ವರ್ಷದಲ್ಲಿ ಎಲ್ಲವೂ ಹೇಗೆ ನಡೀತಾ ಇದೆ? ಅಂದಾಗೆ ನಿಮಗೆ ಸುದ್ದಿ ಗೊತ್ತಾ? ಚೀನಾದಲ್ಲಿ ಏನೋ ಹೊಸ ವೈರಸ್ ಬಂದಿದೆಯಂತೆ, ಅದು ನಮಗೂ ಬರುತ್ತಂತೆ. ನಮಗೆ ಬಂದರೆ ಇಲ್ಲಿ ಯಾವಾಗ ಆಗಿತ್ತಲ್ಲ ಕೋವಿಡ್ ಸಮಯದಲ್ಲಿ ಹಾಗೆ ಲಾಕ್ಡೌನ್ ಆಗುತ್ತಂತೆ. ಅಯ್ಯೋ ತುಂಬ ಡೇಂಜರು. ಈ ಥರದ ಸುದ್ದಿಗಳನ್ನು ನಾವು ಅಲ್ಲಲ್ಲಿ ಓದ್ತಾ ಇರ್ತೀವಿ, ಅಲ್ಲಲ್ಲಿ ಕೇಳ್ತಾ ಇರ್ತೀವಿ. ಸರಿನೋ ತಪ್ಪೋ ಯಾವುದೇ ರೀತಿಯ ಯೋಚನೆಯನ್ನ ಮಾಡದೆ ಹೆದರುವಂಥದ್ದು, ಮತ್ತೊಬ್ಬರಲ್ಲಿ ಹೆದರಿಕೆಯನ್ನ ಮೂಡಿಸುವಂಥದ್ದು ಸಾಮಾನ್ಯವಾಗ್ಬಿಟ್ಟಿದೆ. ನಿಜ, ಕೋವಿಡ್ ಬಂದಾಗ ಇಡೀ ಜಗತ್ತೇ ಅದರಿಂದ ತಲ್ಲಣಗೊಂಡಿತ್ತು. ಹಾಗಾಗಿ ವೈರಸ್ ಅಂದ ತಕ್ಷಣ ಹೆದರಿಕೆ ಹುಟ್ಟುವಂಥದ್ದು ಅಸಹಜವೇನಲ್ಲ. ಆದರೆ ಬರ್ತಾ ಇರುವಂತಹ ಸುದ್ದಿಗಳ ಸತ್ಯಾಸತ್ಯತೆಯನ್ನ ಪರಿಶೀಲಿಸದೆ ಕುರುಡಾಗಿ ಅದನ್ನ ನಂಬಿ ಗಾಬರಿಗೊಳ್ಳೋದು ಏನಿದೆ, ಇದು ಖಂಡಿತವಾಗಿ ಸರಿಯಲ್ಲ. ಹಾಗಾಗಿಯೇ ನಮ್ಮ ಇಂದಿನ ಆರೋಗ್ಯ ಕಾರ್ಯಕ್ರಮದಲ್ಲಿ H M P V virus ಸೋಂಕು ಏನಿದೆ ಇದರ ಬಗ್ಗೆ ಹೆದರಿಕೆ ಬೇಡ, ಯಾಕೆ ಹೆದರಬಾರದು ಎನ್ನುವುದರ ಕುರಿತಾಗಿ ತಜ್ಞರಿಂದ ವಿಶೇಷವಾದಂತಹ ಕಾರ್ಯಕ್ರಮವನ್ನ ಮಾಡಲಾಗ್ತಾ ಇದೆ. ನಮ್ಮೊಂದಿಗಿದ್ದಾರೆ ಬೆಂಗಳೂರಿನ ವಾಣಿವಿಲಾಸ ಆಸ್ಪತ್ರೆಯ ಮಕ್ಕಳ ಚಿಕಿತ್ಸಾ ವಿಭಾಗದಲ್ಲಿ ಸಹಾಯಕ ಪ್ರಾಧ್ಯಾಪಕರಾಗಿರುವಂತಹ ಡಾಕ್ಟರ್ ಶಿವಪ್ರಕಾಶ್ ಸೋಸಲೆ ಸಿ ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ಡಾಕ್ಟ್ರೇ ನಮಸ್ತೆ. ಡಾಕ್ಟ್ರೇ, ತಾವು ಇಂಡಿಯನ್ ಅಕಾಡೆಮಿ ಆಫ್ ಪೀಡಿಯಾಟ್ರಿಕ್ಸ್ನ ರಾಷ್ಟ್ರೀಯ ಕಾರ್ಯಕಾರಿ ಸಮಿತಿ ಸದಸ್ಯರು ಕೂಡ ಆಗಿದ್ದೀರಿ. ಹಾಗೆಯೇ B M C R I ಅಂತ ಏನ್ ಹೇಳ್ತಾರೆ, ವಾಣಿವಿಲಾಸ ಆಸ್ಪತ್ರೆಯಲ್ಲಿ ಮಕ್ಕಳ ತಜ್ಞರಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ದೀರಿ. ಹಾಗಾಗಿ ನೀವು ಈ ವಿಷಯದ ಬಗ್ಗೆ ಬೆಳಕನ್ನ ಚೆಲ್ಲಿಕೆ ಅತ್ಯಂತ ಸೂಕ್ತ ವ್ಯಕ್ತಿ ಅಂತ ಹೇಳಿ ನಾವು ಭಾವಿಸಿದ್ದೇವೆ. ಈಗ ಮೊದಲನೆಯದಾಗಿ ಎಚ್ ಎಂ ಪಿ ವಿ ಸೋಂಕು ಅಂತಂದ್ರೆ ಏನು, ಇದು ಯಾವುದರಿಂದ ಉಂಟಾಗುತ್ತೆ?
ನಮಸ್ಕಾರ. ಸೊ ಈ ಎಚ್ ಎಂ ಪಿ ವಿ ಸೋಂಕು ಅಂತಂದರೆ ಹ್ಯೂಮನ್ ಮೆಟಾನ್ಯೂಮೋ ವೈರಸ್ ಅಂತಾರೆ. ಇದೊಂದು ಸಾಮಾನ್ಯ ವೈರಸ್. ಈಗ ನಮಗೆ ಉಸಿರಾಟಕ್ಕೆ ಸಂಬಂಧಪಟ್ಟಂತೆ ಅಥವಾ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂತೆ ನಾವೇನೀಗ ಕಾಮನ್ ಕೋಲ್ಡು ಅಥವಾ ಫ್ಲೂ ಅಥವಾ ಉಸಿರಾಟದ ಕಾಯಿಲೆ ಅಂತೇನು ಹೇಳ್ತೀವಿ, ಆ ಥರ ಒಂದು ಇದು ಒಂದು ಸಾಮಾನ್ಯವಾದ ಒಂದು ವೈರಸ್ಸು. ಇದು ಸಾಮಾನ್ಯವಾಗಿ ಶೀತ, ಕೆಮ್ಮು, ನೆಗಡಿ ಮಾಡ್ತಕ್ಕಂಥ ಒಂದು ಸಾಮಾನ್ಯ ವೈರಸ್ ಅಂತಲೇ ಹೇಳ್ಬೋದು ಎಚ್ ಎಂ ಪಿ ವಿ.
ಈಗ ಈ ಚೀನಾಕ್ಕೂ ಮತ್ತು ಈ ವೈರಸ್ಸಿಗೂ ಏನು ಸಂಬಂಧ, ಮತ್ತೆ ಯಾಕೆ ನಾವು ಇಷ್ಟೊಂದು ಅದರ ಬಗ್ಗೆ ಜನರಲ್ಲಿ ಭಯ ಅನ್ನುವಂಥದ್ದು ಮನೆ ಮಾಡಿದೆ?
ಈಗ ಚೈನಾದಲ್ಲಿ ಏನಾಗಿದೆ ಅಂತಂದಾಗ, ಮಕ್ಕಳಲ್ಲಿ ಅಥವಾ ನೀವು ಏನು ವೃದ್ಧರಲ್ಲಿ ಒಂದು ರೆಸ್ಪಿರೇಟರಿ ಅಥವಾ ಶ್ವಾಸಕೋಶಕ್ಕೆ ಸಂಬಂಧಪಟ್ಟಂಥ ಒಂದು ಇನ್ಫೆಕ್ಷನ್ಗಳಲ್ಲಿ ಒಂದು ಟೆಸ್ಟ್ ಮಾಡ್ತಂಥ ಸಂದರ್ಭಗಳಲ್ಲಿ ಅತಿಯಾಗಿ ಈ ವೈರಸ್ಸನ್ನು ಅದನ್ನು ಡಿಟೆಕ್ಟ್ ಮಾಡಲಾಯಿತು.
ಸೊ ಹಾಗಾಗಿ ಇದು ತುಂಬ ಪ್ರಪಂಚದಾದ್ಯಂತ ಒಂದು ಇದು ಜಾಸ್ತಿ ಆಗ್ತಿದೆ, ಪ್ಯಾಂಡಮಿಕ್ ಥರ ಆಗ್ತಿದೆ ಅಂತ ಒಂದು ಭಯವನ್ನು ಅದು ಕ್ರಿಯೇಟ್ ಮಾಡ್ತೇ ಹೊರತು, ಸೊ ಅದರಿಂದ ಚೀನಾದಲ್ಲಿ ಬಂದಂಥ ಸಂದರ್ಭ ಈ ಸಾಮಾನ್ಯ ವೈರಸ್ ಇದೆ, ಈಗ ಇಲ್ಲೂ ಸಹ ಇರ್ಬೋದು ಅದು. ಸೊ ಹಂಗಂತ ಚೀನಾದಲ್ಲಿ ಬಂದಿದೆ, ಅದರಿಂದ ಅಲ್ಲಿಂದ ಇಲ್ಲಿ ಸ್ಪ್ರೆಡ್ ಆಗಿ ಕರೋನಾ ಥರ ಇಲ್ಲೂ ಆಗುತ್ತೆ ಅಂತಕ್ಕಂಥದ್ದು ಭಾಳಷ್ಟು ತಪ್ಪು ಕಲ್ಪನೆ ಅದು.
ಆದರೆ ಮಾಧ್ಯಮಗಳನ್ನ ನೋಡಿದಾಗ ಇತ್ತೀಚೆಗೆ ಬೆಚ್ಚಿ ಬೀಳಿಸುವಂತಹ ಸುದ್ದಿ, ಭಾರತದಲ್ಲಿ ಮೊಟ್ಟ ಮೊದಲ ಒಂದು ಕೇಸ್ ಪ್ರಕರಣ ಪತ್ತೆ ಆಗಿದೆ ಅಂತ ಈ ರೀತಿಯಾಗಿ ಬರ್ತಾ ಇದೆಯಲ್ಲ, ಅಂದ್ರೆ ಇದು ಹೊಸ ರೀತಿಯ ಒಂದು ವೈರಸ್, ಇತ್ತೀಚೆಗೆ ಇದು ಬಂದಿರುವಂತಹದ್ದ ಹೇಗೆ?
ಇಲ್ಲ, ಈ H M P V virus ಅಂತಕ್ಕಂಥದ್ದು ಸುಮಾರು ಐವತ್ತು ವರ್ಷಗಳಿಂದನೂ ಇದೆ, ಡೆಕೇಟ್ಸ್ ದಶಕಗಳಿಂದ ಇದೆ ಇದು. ಆದರೆ ಎರಡು ಸಾವಿರದ ಒಂದರಲ್ಲಿ ನೆದರ್ಲ್ಯಾಂಡಲ್ಲಿ ಇದನ್ನು ಫಸ್ಟ್ ಪ್ರಪ್ರಥಮವಾಗಿ ಇದು ಕಂಡುಹಿಡಿಯಲಾಗುತ್ತೆ.
ಹ್ಮ್
ಮತ್ತು ಪುಣೆಯಲ್ಲಿ ಟೂ ತೌಸಂಡ್ ಫೋರಲ್ಲಿ ಎರಡು ಸಾವಿರದ ನಾಲ್ಕರಲ್ಲಿ ನಾಲ್ಕರಿಂದ ಐದು ಕೇಸ್ಗಳನ್ನು ಅವರು ಕಂಡುಹಿಡಿತಾರೆ. ಸೊ ಹಾಗೆ ನಾವು ನಮ್ಮಲ್ಲಿ ನಮ್ಮ ಯಾವುದೇ ಮಗು ಈಗ ಕಾಫು, ನೆಗಡಿ, ಕೆಮ್ಮು ಬಂದಂಥ ಸಂದರ್ಭಗಳಲ್ಲಿ ನಾವು ಅದನ್ನು ಎಲ್ಲರಿಗೂ ಸಹ ಈ ಟೆಸ್ಟ್ಗೆ ನಾವು ಒಳಪಡಿಸೋದಿಲ್ಲ.
ಹ್ಮ್
ಸೊ ಒಳಪಡಿಸದೇ ಇರೋದ್ರಿಂದ ನಮಗೆ ಇದರಿಂದ ಪಾಸಿಟಿವ್ ಬರ್ತಿದೆಯಾ, ಇದರಿಂದ ಬರ್ತಿದೆಯಾ ಅಂತ ನಾವು ತಿಳ್ಕೊಳ್ಳೋಕ್ಕಾಗೋದಿಲ್ಲ. ಸೊ ಹಂಗಂತ ಅದು ಈ ಮಗು ಯಾವುದೇ ನೆಗಡಿ ಕೆಮ್ಮಿ ಬಂದಿರ್ತಕ್ಕಂಥ ಮಗುವನ್ನ ನಾವು ಒಳಪಡಿಸಿದಾಗ ಪಾಸಿಟಿವ್ ಬರ್ಬೋದು. ಸೊ ಹಾಗೆ ಇದನ್ನು ಸಾಮಾನ್ಯವಾಗಿ ನಮ್ಮ ಜೊತೆನೇ ಅದು ಬದುಕ್ತಾ ಇದೆ ಅಷ್ಟೇ, ಅಥವಾ ನಾವು ಅದ್ರ ಜೊತೆನೇ ಬದುಕ್ತಾ ಇದ್ದೀವಿ ಅಷ್ಟೇ. ಸೊ ಹಾಗೆ ವಿಶೇಷವಾಗಿ ಅದು ಹೊಸದು ಹೊಸ ವೈರಸ್ ಅಂತ ಹೇಳೋಕ್ಕಾಗಲ್ಲ, ಇದು ಹಳೆಯ ವೈರಸ್ನೇ, ಇದು ನಮ್ಮ ಜೊತೆನೇ ಇದೆ. ಇದಕ್ಕೆ ಮೋರ್ ಇಂಪಾರ್ಟೆಂಟ್ ಅನ್ನು ಕೊಡ್ತಾ ಇದೀವಿ, ಯಾಕಂದ್ರೆ ಇದು ಚೀನಾದಲ್ಲಿ ಬಹಳಷ್ಟು ಹವಾಕನ್ನು ಕ್ರಿಯೇಟ್ ಮಾಡಿದೆ ಅಂತ ಸಂದರ್ಭಗಳಲ್ಲಿ ಅಷ್ಟೇ.
ಹ್ಮ್ ಈಗ ಕೋವಿಡ್ ಹತ್ತೊಂಬತ್ತರ ವಿಷಯವನ್ನ ತೆಗೆದುಕೊಳ್ಳೋಣ. ಅದನ್ನು ತೆಗೆದುಕೊಳ್ಳೋದು ಅನಿವಾರ್ಯ ಆಗುತ್ತೆ ಡಾಕ್ಟ್ರೆ.
ಹಾಂ,
ಮೊದಲು ಅದು ಕೂಡ ಇದೇ ರೀತಿ, ಏನಂದ್ರೆ ಒಂದು ಕಡೆ ಎಲ್ಲೋ ಕಾಣಿಸ್ಕೊಳ್ತು ಚೀನಾದ ಒಂದು ಪ್ರಾಂತ್ಯದಲ್ಲಿ, ನಂತರ ಬೇರೆ ದೇಶಗಳಿಗೆ ಹರಡ್ತು. ಹಾಗೆ ನೋಡ್ತಾ ನೋಡ್ತಾ ಕೇಳ್ತಾ ಕೇಳ್ತಾ ಇರುವ ಹಾಗೇನೆ ಜಗತ್ತಿನ ಎಲ್ಲ ಕಡೆ ವ್ಯಾಪಿಸ್ಬಿಡ್ತು. ಈಗ ಜನರಲ್ಲಿ ಇರುವಂತಹ ಹೆದರಿಕೆ ಅಂದ್ರೆ ಸದ್ಯಕ್ಕೆ ಏನೋ ಚೀನಾ ಅಂತ ಹೇಳ್ತಾ ಇದ್ದಾರೆ, ಇನ್ನು ಕೆಲವೇ ದಿನಗಳಲ್ಲಿ ನಮ್ಮ ಭಾರತಕ್ಕೆ ಬಂದು ಇಲ್ಲೂ ಕೂಡ ಒಂದು ಪರಿಸ್ಥಿತಿ ಹದಗೆಟ್ರೆ ಹೇಗೆ ಅಂತ ಹೇಳಿ. ಹಾಗಾಗಿ ಕೋವಿಡ್ ಹತ್ತೊಂಬತ್ತು ಮತ್ತು ಈಗ ನಾವು ನೋಡ್ತಾ ಇರುವಂತಹ ಈ ಎಚ್ ಎಂ ಪಿ ವಿ ಒಂದು ಸೋಂಕಿಗೆ ಏನು ವ್ಯತ್ಯಾಸ ಇದೆ?
ನಾವು ಸಿಂಪಲ್ಲಾಗಿ ಆ ಕೋವಿಡ್ ನೈನ್ಟೀನು ಮತ್ತು ಎಚ್ ಎಂ ಪಿ ವ್ಯತ್ಯಾಸ ಏನು ಅಂತ ಅನ್ಕೋಬೋದು. ಈ ಕೋವಿಡ್ ನೈನ್ಟೀನ್ ಬಂದಂಥ ಸಂದರ್ಭಗಳಲ್ಲಿ ಅದು ಹೊಸದಾದ ವೈರಸ್ಸು, ಅದರಿಂದ ಏನಾಗುತ್ತೆ, ಹೇಗೆ ಸ್ಪ್ರೆಡ್ ಆಗುತ್ತೆ, ಅದಕ್ಕೆ ಅದಕ್ಕೆ ಇರ್ತಕ್ಕಂಥ ಮಾರ್ಗೋಪಾಯಗಳು ಏನು ಅದನ್ನು ಟ್ರೀಟ್ ಮಾಡಲಿಕ್ಕೆ, ಅದಾದರೆ ಯಾವುದೇ ತರಹದ ಮಾಹಿತಿ ಇರಲಿಲ್ಲ ಅದು.
ಹ್ಮ್
ಯಾಕಂದರೆ ಹೊಸದಾಗಿ ಬಂದಂಥ ವೈರಸ್ಸು ಮತ್ತು ಕಡಿಮೆ ಅವಧಿಯಲ್ಲಿ ಪ್ರಪಂಚದಾದ್ಯಂತ ಅದು ಸ್ಪ್ರೆಡ್ ಆಯಿತು.
ಹ್ಮ್
ಸೊ ತುಂಬ ಕಡಿಮೆ ಅವಧಿಯಲ್ಲಿ ಸ್ಪ್ರೆಡ್ ಆಯಿತು. ಸೊ ಹಾಗಾಗಿ ಅದಕ್ಕೆ ತಕ್ಕಂತೆ ಅಗತ್ಯ ಇರ್ತಕ್ಕಂಥ ಉಪಕರಣಗಳು ಅದನ್ನು ಮಾಡೋಂಥ ಸಂದರ್ಭಗಳಲ್ಲಿ ಸ್ವಲ್ಪ ಲೋಪ ಉಂಟಾಯಿತು ಅದು.
ಹ್ಮ್
ಸೊ ಆ ಥರ ಇದೇನಾಗೋದಿಲ್ಲ, ಯಾಕಂದರೆ ಈ H M P U virus ಇದು ತುಂಬ ದಶಕಗಳಿಂದ ಇದೆ ನಮ್ಮ ಜೊತೆ.
ನಮಗೂ ಬಂದಿರ್ಬತ್ತೆ, ನಮಗೂ ನಿಮಗೆ ಎಲ್ಲರಿಗೂ ಬಂದಿರ್ಬೋದು. ಇವಾಗ ನಾವು ಅದಕ್ಕೆ ಇಮ್ಯುನಿಟಿ ಅಥವಾ ರೋಗ ನಿರೋಧಕ ಶಕ್ತಿಯನ್ನು ಆಲ್ರೆಡಿ ಪಡ್ಕೊಂಡಿರ್ತೀವಿ.
ಹ್ಮ್
ಯಾಕಂದರೆ ತುಂಬ ಮಲ್ಟಿಪಲ್ ಟೈಮ್ಸು ಒಂದೇ ವ್ಯಕ್ತಿಯಲ್ಲಿ ಆಗೋ ಸಂದರ್ಭದಲ್ಲಿ ಇದೆ ಅದು.
ಹ್ಮ್
ಸೊ ಹಾಗಾಗಿ ಇದು ಮತ್ತೆ ಮ್ಯುಟೇಷನ್ ಅಂತ ಏನು ಹೇಳ್ತೀವಿ, ಆ ಥರ ಏನೂ ಆಗೋದಿಲ್ಲ. ಅಥವಾ ಆದ್ರೂ ಸಹ ತುಂಬ ನಿಧಾನವಾದ ಮ್ಯುಟೇಷನ್ ಇದು. ಅದಕ್ಕೆ ನಾವು ಬಹಳಷ್ಟು ಪ್ರವರ್ಗಗಳು ಅಥವಾ ಪ್ರಭೇದಗಳನ್ನು ನೋಡೋದಿಲ್ಲ ನಮ್ಮ ಮೆಟಾನ್ಯೂಮೋ ವೈರಸ್ಸಲ್ಲಿ. ಅದೇ ಕೋವಿಡ್ ನೈನ್ಟೀನಲ್ಲಿ ತುಂಬ ಬಂತು, point two point many things ನಾವು ಬಂತು ನೋಡ್ಕೊಳ್ಳಿ, ಆ ಥರ ಈ ಥರ ಇರೋದಿಲ್ಲ. ಸೊ ಹಾಗೆ ಇದಕ್ಕೆ ಭಯಪಡೋಂಥದ್ದು ಅವಶ್ಯಕತೆ ಇಲ್ಲ ಅದು.
ನೀವು ಹೇಳಿದ ಒಂದು ಉತ್ತರದಲ್ಲಿ ನಾನು ಕೇಳಬೇಕಂದ್ಕೊಂಡಂತಹ ಪ್ರಶ್ನೆ ಕೂಡ ಇತ್ತು. ಯಾಕಂದ್ರೆ ಕೋವಿಡ್ ಅನ್ನ ನಾವು ಬೇರೆ ಬೇರೆ ಅಲೆಯಾಗಿ ಬಂತು ಅಂದ್ರೆ ಒಂದರಲ್ಲಿ ಅದು ವೈರಸ್ ರೂಪಾಂತರವನ್ನ ಹೊಂದಿ ತನ್ನ ಸಾಮರ್ಥ್ಯವನ್ನ ಹೆಚ್ಚಿಸಿಕೊಳ್ಳುತ್ತಾ ಜನರಿಗೆ ಸಾಕಷ್ಟು ರೀತಿಯ ತೊಂದರೆಯನ್ನ ಉಂಟು ಮಾಡ್ತು.
ಹೌದು,
ಹಾಗಾಗಿ ಈ ವೈರಸ್ನಲ್ಲಿ ಆ ರೀತಿ ಆಗುವ ಸಾಧ್ಯತೆ ಹೆಚ್ಚಾಗಿ ಇಲ್ಲ ಅಂತ ನೀವು ಹೇಳ್ತಾ, ಅಥವಾ ನಿಧಾನವಾಗಿ ಆಗುತ್ತೆ ಅಂತ ಹೇಳ್ತಾ ಇರೋದಕ್ಕಾಗಿ ಜಾಗತಿಕ ಬಿಗ್ಗಟ್ ಬಿಕ್ಕಟ್ಟು ಉಂಟ ಉಂಟಾಗುವ ಸಾಧ್ಯತೆ ಇದೆಯಾ?
ಇಲ್ಲ ಇಲ್ಲ, ಪ್ಯಾಂಡಮಿಕ್ ಅಥವಾ ಜಾಗತಿಕ ಬಿಕ್ಕಟ್ಟನ್ನು ಉಂಟು ಮಾಡಬೇಕು ಅಂತಂದರೆ ಅದು ಮ್ಯುಟೇಷನ್ ಆಗಬೇಕು, ಮತ್ತು ಕಡಿಮೆ ಅವಧಿಯಲ್ಲಿ ಅದು ತುಂಬ ಸ್ಪ್ರೆಡ್ ಆಗಂಥ ಒಂದು ಕೆಪಾಸಿಟಿಯನ್ನು ಇರಬೇಕು.
ಹ್ಮ್
ಆ ಥರ ಯಾವುದೇ ರೀತಿಯ ಒಂದು ಈ ವೈರಸ್ಸಲ್ಲಿ ಇರೋದಿಲ್ಲ ಅದು.
ಹ್ಮ್
ಇದು ಒಂದು ಸಾಮಾನ್ಯ ವೈರಸ್ಸು, ಅದು ಹೆಚ್ಚಾಗಿ ಆ ಒಂದು ಕ್ಷಣದಲ್ಲಿ ಆ ಒಂದು ಸೀಸನಲ್ಲಿ ಕಾಣಿಸ್ಕೊಂಡಿದೆ ಅಷ್ಟೇ. ಅಲ್ಲಿ ಯಾಕೆ ಕಾಣಿಸ್ಕೊಂಡಿದೆ ಅಂದರೆ ಅದಕ್ಕೆ ತಕ್ಕಂತಾದ ಒಂದು ಪರೀಕ್ಷಾ ಕ್ರಮಗಳನ್ನು ಅವರು ಒಳಪಡಿಸಿದ್ರಿಂದ ಅದು ಬಹಳಷ್ಟು ಓ ಇದು ಕಾಮನ್ ಆಗಿ ಕಾಣಿಸ್ಕೊಳ್ತಿದೆ ಅಂತದ್ದು ಬೆಳಕಿಗೆ ಬಂದಿದೆ ಅಷ್ಟೇ.
ಹ್ಮ್ ಹ್ಮ್ ಹ್ಮ್
ಸೊ ಈಗ ನಮ್ಮಲ್ಲೂ ಸಹ ಕಾಫು, ಕೆಮ್ಮು, ನೆಗಡಿ ಬರ್ಬೋದು. ಸೊ ಎಲ್ಲರಿಗೂ ಮಾಡಿದಂಥ ಸಂದರ್ಭಗಳಲ್ಲಿ ಈಗ ಒಂದು ನೂರು ಕೇಸು ಪಾಸಿಟಿವ್ ಬಂದಾಗ ಓ ಸ್ವಲ್ಪ ಜಾಸ್ತಿ ಇರ್ಬೋದು ಈ ಕೇಸು ಅಂತ ಒಂದು ಒಂದು ಇದನ್ನು ನಾವು ಮಾಡ್ತೀವಿ ಅಷ್ಟೇ.
ಈಗಾದ್ರೆ ಎಚ್ ಎಂ ಪಿ ವಿ ಸೋಂಕು ಅನ್ನುವಂಥದ್ದು ಸಾಮಾನ್ಯವಾಗಿ ಕಂಡು ಬರುವಂಥದ್ದೇ ಅಂತ ನೀವು ಹೇಳ್ತಾ ಇದ್ದೀರಿ.
ಹೌದು
ಈಗ ಒಂದು ನೆಗಡಿ, ಒಂದು ಜ್ವರ, ಕೆಮ್ಮು ಇದಿತ್ತು ಅಂತಂದ್ರೆ ಅದಕ್ಕೆ ನಾನಾ ರೀತಿಯ ವೈರಸ್ಗಳು ಕಾರಣ ಇರಬಹುದು.
ಹೌದು.
ಈ ವೈರಸ್ನಿಂದ ಉಂಟಾಗುವಂತಹ ಲಕ್ಷಣಗಳು ಏನೇನಿರುತ್ತೆ?
ಸಿ ಈ ಉಸಿರಾಟದ ನಾಳ ಅಥವಾ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಒಂದು ವೈರಸ್ಗಳೇನಿದೆ ಅದು ಎಲ್ಲ ವೈರಸ್ಗಳ ಲಕ್ಷಣಗಳು ಒಂದೇ ಇರುತ್ತೆ.
ಹ್ಮ್ ಹ್ಮ್
ಯಾವುದನ್ನೂ ಸಹ ಕ್ಲಿನಿಕಲಿ ಬೈ ನೋಡೋದ್ರಿಂದ ಅಥವಾ ವ್ಯಕ್ತಿಯಲ್ಲಿ ಇರ್ತಕ್ಕಂಥ ಲಕ್ಷಣಗಳನ್ನು ನೋಡಿ ಇದೇ ವೈರಸ್ಸಿಂದ ಆಗಿದೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಇದರಿಂದ ಅದರಿಂದ ನೀವು ಈಗ ಆರ್ ಎಸ್ ವಿ ಅಂತ ಒಂದು ವೈರಸ್ ಬರುತ್ತೆ, ಇನ್ಫ್ಲೂಯೆನ್ಸಾ ಅಂತ ಬರುತ್ತೆ, ಫ್ಲೂ ವೈರಸ್ ಅಂತ ಹೇಳ್ತೀವಲ್ಲ ಅದರಿಂದ ಬರುತ್ತೆ ಅಂತ ಆ ಥರ ತುಂಬ ಅದು metapneumo virus also one of the virus ಅದು.
ಹ್ಮ್
ಸೊ ಹಾಗಾಗಿ ಅದು ಇದೇ ವೈರಸ್ಸಿಂದ ಬಂದಿದೆ ಅಂತ ಹೇಳೋಕ್ಕಾಗಲ್ಲ. ಲಕ್ಷಣಗಳು ಸಾಮಾನ್ಯ ಸೇಮ್ ಎಲ್ಲದರಲ್ಲೂ ಒಂದೇ ಥರ.
ಹ್ಮ್ ಹ್ಮ್
ಶೀತ ಬರುತ್ತೆ, ಕೆಮ್ಮು, ನೆಗಡಿ, ಶೀತ, ಮತ್ತು ಅದಕ್ಕೆ ತಕ್ಕಂತೆ ಗಂಟ್ಲು ನೋವು, ಗಂಟ್ಲು ಕೆರೆತ, ಮೈಕೈ ನೋವುಗಳು, ಸೊ ತಲೆನೋವು.
ಹ್ಮ್ ಗಂಟ್ಲು ನೋವು, ಹಾ ಹ್ಮ್ ಹ್ಮ್ ಹ್ಮ್
ಸೊ ಈ ಥರ ಸಾಮಾನ್ಯವಾಗಿ ಏನು ಈ ಶೀತ ಅಥವಾ ಫ್ಲೂಗೆ ಫ್ಲೂ ಲೈಕ್ ಸಿಂಪ್ಟಮ್ಸ್ ಅಂತ ಹೇಳ್ತೀವಿ, ಅದೇ ಸಿಂಪ್ಟಮ್ಸು ಇದರಲ್ಲೂ ಸಹ ಇರುತ್ತೆ.
ಹ್ಮ್ ಈ ರೀತಿ ನೀವು ಹೇಳ್ತಾ ಇರುವ ಹಾಗೆ ನೆಗಡಿ, ಕೆಮ್ಮು, ಗಂಟ್ಲು ನೋವು, ಜ್ವರ ಬರುವಂಥದ್ದು ಇದೆಲ್ಲ ಬಂದಾಗ ಒಬ್ಬರಿಂದ ಒಬ್ಬರಿಗೆ ಅದು ಹರಡುವಂತಹ ಸಾಧ್ಯತೆ ಇರುತ್ತಾ ಹೇಗೆ?
ಹೌದು, ಖಂಡಿತ. ಈಗ ಒಬ್ಬ ವ್ಯಕ್ತಿಗೆ ಇದು ಡ್ರಾಪ್ಲೆಟು ಅಥವಾ ಉಸಿರಾಟದ ರಸ ಅಥವಾ ನಾವೇನು ಡ್ರಾಪ್ಲೆಟ್ಸ್ ಅಂತ ಹೇಳ್ತೀವಿ ಹನಿಗಳಿಂದ ಇದು ಡ್ರಾಪ್ಲೆಟ್ಸಿಂದ ಸ್ಪ್ರೆಡ್ ಆಗೋದ್ರಿಂದ ಒಬ್ಬ ವ್ಯಕ್ತಿಯಲ್ಲಿ ಬಂದಾಗ ಅವನ ಕಾಂಟ್ಯಾಕ್ಟ್, ದೈಹಿಕ ಕಾಂಟ್ಯಾಕ್ಟು ಅಥವಾ ಯಾವುದೇ ಒಂದು ಸಾಮಾಜಿಕ ಡಿಸ್ಟೆನ್ಸು ಅಥವಾ ಸೋಷಿಯಲ್ ಡಿಸ್ಟೆನ್ಸ್ ಅಂತ ಏನು ಹೇಳ್ತೀವಿ ನಾವು, ಅಂತರವನ್ನು ಕಾಪಾಡದೇ ಇರತಕ್ಕಂಥ ಸಂದರ್ಭಗಳಲ್ಲಿ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಸಾಧ್ಯತೆ ಖಂಡಿತ ಇದೆ. ಅದು ಈಗ ಮನೆಯಲ್ಲಿ ನಿಮಗೆ ನೆಗಡಿ ಕೆಮ್ಮು ಬಂದಾಗ ಮತ್ತೊಬ್ಬರು ಬರಲ್ವೇ?
ಹೌದು.
ಸೊ ಅವರಿಗೆ ತಮ್ಮಂಗೆ ಬರ್ಬೋದು, ಅಮ್ಮಂಗೆ ಬರ್ಬೋದು. ಅದೇ ಥರ ಇದು ಸಹ ಒಬ್ಬರಿಂದ ಒಬ್ಬರಿಗೆ ಹರಡುವಂಥ ಸಾಧ್ಯತೆ ಇದೆ.
ಈಗ ಎಲ್ಲರಿಗೂ ಬರುವಂತಹ ಸಾಧ್ಯತೆ ಇದೆ ಅನ್ನೋದನ್ನ ಒಪ್ಕೊಳ್ಳೋಣ. ಆದರೆ ಯಾರಲ್ಲಿ ಇದು ಅಪಾಯವನ್ನ ತಂದೊಡ್ಡಬಹುದು ಅಂತ ಹೇಳಿ ಹೇಳಲಾಗುತ್ತೆ?
ಓಕೆ, ಕೆಲವೊಂದು ವಯಸ್ಸುಗಳಲ್ಲಿ ಅಂದರೆ ಲೆಸ್ ದೆನ್ ಫೈವ್ ಇಯರ್ಸ್, ಐದು ವರ್ಷಕ್ಕಿಂತ ಕಡಿಮೆ ಇರತಕ್ಕಂಥ ಮಕ್ಕಳಲ್ಲಿ ಅಥವಾ ಅದರಲ್ಲೂ ಸಹ ಎರಡು ವರ್ಷಕ್ಕಿಂತ ಕೆಳಗಡೆ ಇರ್ತಕ್ಕಂಥ ಮಕ್ಕಳಲ್ಲಿ, ಹಾಗೂ ವಯೋವೃದ್ಧರಲ್ಲಿ ಐವತ್ತು ಅರವತ್ತೈದು ವರ್ಷಕ್ಕೆ ಮೇಲ್ಪಟ್ಟವರಲ್ಲಿ, ಸೀನಿಯರ್ ಸಿಟಿಸನ್ಸ್ ಅಂತ ಏನು ಹೇಳ್ತೀವಿ, ಅಂಥ ಒಂದು ವ್ಯಕ್ತಿಗಳಲ್ಲಿ ಸ್ವಲ್ಪ ಇದು ಸಾಮಾನ್ಯವಾಗಿ ಜಾಸ್ತಿ ಕಾಣಿಸ್ಕೊಳ್ಳುತ್ತೆ. ಅದಲ್ಲದೆ ಈ ಇಮ್ಯುನೋ ಕಾಂಪ್ರಮೈಸ್ಡ್, ರೋಗ ನಿರೋಧಕ ಶಕ್ತಿ ಕಡಿಮೆ ಇರತಕ್ಕಂಥ ವ್ಯಕ್ತಿಗಳು, ಈಗ ಅಸ್ತಮಾ ಇರ್ಬೋದು, ಮೊದಲೇ ಪ್ರೀ ಎಕ್ಸಿಸ್ಟಿಂಗ್ ಅಸ್ತಮಾ ಇರ್ಬೋದು, ಅಥವಾ ಡಯಾಬಿಟಿಕ್ ಇರ್ಬೋದು, ಅಥವಾ ಪೇಷಂಟ್ ಏನಾದ್ರು ಕ್ಯಾನ್ಸರ್ ಪೇಷಂಟ್ ಇರ್ಬೋದು, ಅಥವಾ ಆಲ್ರೆಡಿ ಇಮ್ಯುನೋ ಕಾಂಪ್ರಮೈಸ್ ಟ್ರೀಟ್ಮೆಂಟ್ಗಳಿಂದ ಇರ್ಬೋದು, ಕೀಮೋಥೆರಪಿ, ರೇಡಿಯೋಥೆರಪಿ ಅಂತ ಹೇಳ್ತೀವಿ, ಆ ಥರ ಏನಾದ್ರು ಟ್ರೀಟ್ಮೆಂಟ್ಗಳು ತಗೊತಿರ್ಬೋದು ಅಂಥ ವ್ಯಕ್ತಿ, ಅಥವಾ ಮೊದಲೇ ಏನಾದರೂ ಲಂಗ್ಸ್ಗೆ ಸಂಬಂಧಪಟ್ಟ ಕಾಯಿಲೆಗಳಿರ್ಬೋದು, ಅಂಥ ವ್ಯಕ್ತಿಗಳಲ್ಲಿ ಅವರಲ್ಲಿ ಈ ರೋಗ ನಿರೋಧಕ ಶಕ್ತಿ ಅಂಶ ಕಡಿಮೆ ಇರೋದ್ರಿಂದ ಅವರಲ್ಲಿ ಈ ಇನ್ಫೆಕ್ಷನ್ಗಳು ಜಾಸ್ತಿ ಆಗೋ ಸಾಧ್ಯತೆ ಇದೆ, ಅಥವಾ ಅದು ತೀವ್ರತರವಾದ ಒಂದು
ಸ್ವರೂಪ.
ಪರಿಣಾಮವನ್ನು ಉಂಟು ಮಾಡೋ ಸಾಧ್ಯತೆ ಇದೆ ಅಷ್ಟೇ.
ಈಗ ಮಕ್ಕಳಲ್ಲಿ ವಿಶೇಷವಾಗಿ ಈ ಒಂದು ಚಳಿಗಾಲ ಎಲ್ಲ ಇರಬೇಕಾದ್ರೆ ಕೆಮ್ಮು, ನೆಗಡಿ, ಗಂಟ್ಲು ನೋವು, ಜ್ವರ ಇದೆಲ್ಲ ಬರುವಂಥದ್ದು ಸಾಮಾನ್ಯ. ಜೊತೆಗೆ ಈ ರೀತಿ ಸುದ್ದಿಗಳು ಬೇರೆ ಹರಡ್ತಾ ಇದೆ. ಹಾಗಾಗಿ ತಂದೆ ತಾಯಿಯರಿಗೆ ತುಂಬಾ ಆತಂಕ ಆಗುತ್ತೆ ಡಾಕ್ಟ್ರೆ, ಏನ್ ಮಾಡೋದು ಹೇಗೆ ಅಂತ ಹೇಳಿ.
ಹೌದು ಹೌದು
ಹಾಗಾಗಿ ಮಕ್ಕಳಲ್ಲಿ ಈ ರೀತಿ ಜ್ವರ, ಕೆಮ್ಮು, ನೆಗಡಿ ಕಂಡು ಬಂದಾಗ ಪೋಷಕರು ಏನನ್ನ ಮಾಡಬೇಕು ಮತ್ತೆ ಯಾವಾಗ ವೈದ್ಯರ ಬಳಿ ಕರ್ಕೊಂಡು ಹೋಗಿ ಪರೀಕ್ಷೆಯನ್ನ ಮಾಡಿಸ್ಬೇಕಾಗತ್ತೆ?
ಹೌದು, ಇದು ತುಂಬಾ ಇಂಪಾರ್ಟೆಂಟ್ ವಿಚಾರ. ಈಗ ಯಾವುದೇ ಮಗುಗೆ ಕೆಮ್ಮು, ನೆಗಡಿ, ಗಂಟಲು ನೋವು ಬಂದಂಥ ಸಂದರ್ಭಗಳಲ್ಲಿ ಅಂಥ ಮಕ್ಕಳನ್ನ ನಾವು ಶಾಲೆಗೆ ಅಥವಾ ಓವರ್ ಕ್ರೌಡೆಡ್ ಪ್ರದೇಶಗಳಲ್ಲಿ, ದಟ್ಟಣೆ ಇರ್ತಕ್ಕಂಥ, ಜನಸಂದಣಿ ಇರ್ತಕ್ಕಂಥ ಪ್ರದೇಶಗಳಿಂದ ಸ್ವಲ್ಪ ದೂರ ಇಡೋದು ಭಾಳಷ್ಟು ಬ ಇಂಪಾರ್ಟೆಂಟ್.
ಹ್ಮ್
ಯಾಕಂದರೆ ನಿಮ್ಮ ಈ ಮಗುವಿಂದ ಭಾಳಷ್ಟು ಮಕ್ಕಳಿಗೆ ಅದು ಹರಡುವ ಸಾಧ್ಯತೆಗಳನ್ನು ಇರುತ್ತೆ. ಅಂಥ ಸಂದರ್ಭಗಳಲ್ಲಿ ಈ ಸಾಮಾನ್ಯವಾದ ಈ ಸಿಂಪ್ಟಗಳಿರ್ತಕ್ಕಂಥ ಮಕ್ಕಳಲ್ಲಿ ಅವರನ್ನು ಮನೆಯಲ್ಲೇ ಇಟ್ಕೊಂಡು ಅವರನ್ನು ಆರೈಕೆ ಮಾಡತಕ್ಕಂಥದ್ದು ಬಹಳಷ್ಟು ಇಂಪಾರ್ಟೆಂಟು.
ಹ್ಮ್
ಮತ್ತು ಅಲ್ಲೂ ಸಹ ಆರೈಕೆ ಮಾಡುವಂಥ ಸಂದರ್ಭಗಳಲ್ಲಿ ಅವರಿಗೆ ಒಂದು ಹೈಡ್ರೇಷನ್, ನೀರಿನಂಶ, ಮತ್ತು ರೆಸ್ಟ್ ಕೊಡ್ತಕ್ಕಂಥದ್ದು, ಮತ್ತು ಏನಾದ್ರು ಜ್ವರ ಏನಾದ್ರು ಇದ್ದರೆ ಜ್ವರದ ಔಷಧಿ ಕೊಡ್ತಕ್ಕಂಥದ್ದು, ತಲೆನೋವು ಇದ್ದರೆ ಅದಕ್ಕೆ ಜ್ವರದ ಔಷಧಿ, ಮತ್ತು ಬೇರೆ ಆರೈಕೆಗಳು, ಮನೆ ಆರೈಕೆಗಳು ಏನಂತೇನು ಹೇಳ್ತೀವಿ ನಾವು ಹೋಮ್ ರೆಮಿಡೀಸ್, ಅದನ್ನಷ್ಟೇ ಬೇಕಾಗುತ್ತೆ.
ಹ್ಮ್
ಯಾಕಂದರೆ ಇದು ಸೆಲ್ಫ್ ಲಿಮಿಟೆಡ್ ಕಂಡೀಷನ್ ಇರುತ್ತೆ.
ಹ್ಮ್
ಸೊ ಇದಕ್ಕೆ ಯಾವುದೇ ಆದ ಒಂದು ಪ್ರತ್ಯೇಕವಾದ ಒಂದು ಔಷಧಿಯನ್ನು ಇಲ್ಲ ಇಲ್ಲಿ. ಅದಕ್ಕೆ
ನೀವು ಮಕ್ಕಳ ತಜ್ಞರಾಗಿರೋದ್ರಿಂದ ಬರುವಂತಹ ತಂದೆ ತಾಯಿಯರೇನಿದ್ದಾರೆ ಅವರು ಸಾಮಾನ್ಯವಾಗಿ ಹೇಳುವಂಥದ್ದು ಒಂದು ಒಳ್ಳೆ ಸ್ಟ್ರಾಂಗ್ ಆ್ಯಂಟಿಬಯೋಟಿಕ್ ಕೊಟ್ಬಿಡಿ ಮಕ್ಕಳಿಗೆ, ಅವರು ಚೆನ್ನಾಗಿ ನಿದ್ದೆ ಮಾಡಿ ಔಷಧಿ ಎಲ್ಲ ಚೆನ್ನಾಗಿ ತೆಗೆದುಕೊಂಡ್ರೆ ಗುಣ ಆಗುತ್ತೆ ಅಂತ ಹೇಳಿ. ಈ ರೀತಿಯಾದಂತಹ ಒಂದು ಆ್ಯಂಟಿಬಯೋಟಿಕ್ಗಳನ್ನು ನೀಡೋದು ಈ ಇನ್ಫೆಕ್ಷನ್ಗಳಲ್ಲಿ ಎಷ್ಟರ ಮಟ್ಟಿಗೆ ಒಂದು ಸೂಕ್ತ?
ಹೌದು. ಸೊ ಇದು ನಾವು ಆಲ್ರೆಡಿ ನಾನು ಮೊದಲೇ ಹೇಳಿದ್ದೀನಿ, ಇದು ಒಂದು ವೈರ ವೈರಸ್ಸಿಂದ ಒಂದು ಆಗ್ತಕ್ಕಂಥದ್ದು.
ಹ್ಮ್
ಅದು ಅದರದೇ ಆದ ಒಂದು ಕೋರ್ಸನ್ನು ತಗೊಳ್ಕೊಳ್ಳುತ್ತೆ.
ಹ್ಮ್
ಕಡಿಮೆ ಆಗಲಿಕ್ಕೆ ಬರೋದಿಲಿಕ್ಕೆ ಮತ್ತು ಕಡಿಮೆ ಆಗಲಿಕ್ಕೆ ಮತ್ತು ಅದು ಕಂಪ್ಲೀಟಾಗಿ ಗುಣ ಆಗಲಿಕ್ಕೆ ಅದರದೇ ಒಂದು ಒಂದು ಕಾರ್ಯವಿಧಾನವನ್ನು ಪಾಲನೆ ಮಾಡುತ್ತೆ ಅದು. ಹಾಗಾಗಿ ಆ ಸಂದರ್ಭಗಳಲ್ಲಿ ಈಗ ಜ್ವರ ಜಾಸ್ತಿ ಬಂತು ಅಂದ ತಕ್ಷಣ ತಂದೆ ತಾಯಿಗೆ ತುಂಬ ಭಯ ಆಗುತ್ತೆ.
ಹೌದು.
ಸೊ ಜಾಸ್ತಿ ಜ್ವರ ಅಂದರೆ ಜಾಸ್ತಿ ಪ್ರಾಬ್ಲಮ್ ಅಂತ ಅಂದ್ಕೊಂಡ್ಬಿಡ್ತಾರೆ ತುಂಬ ಜನ.
ಹ್ಮ್
ಸೊ ಅದು ತಪ್ಪು ಭಾವನೆ. ಜಾಸ್ತಿ ಜ್ವರ ಅಂತಕ್ಕಂಥದ್ದು ನಮ್ಮ ದೇಹ ಆ ಇನ್ಫೆಕ್ಷನ್ಗೆ ಒಂದು ಫೈಟ್ ಮಾಡ್ತಿರುತ್ತೆ ಅದು ಅಂತ ತಿಳ್ಕೊಬೇಕು.
ಹ್ಮ್
ಸೊ ಹಾಗಾಗಿ ಈ ಜಾಸ್ತಿ ಬಂದಂಥ ಜ್ವರಗಳಲ್ಲಿ ಅವು ತುಂಬ ಪೇರೆಂಟ್ಸು ಸಹ ಕೇಳ್ತಾರೆ. ಈಗೆಲ್ಲ ಹೊಸ ನವೀನ ಪೇರೆಂಟ್ಸ್ಗಳು ಏನು ಮಾಡ್ತಾರೆ ಅವರೆಲ್ಲ ಈಗ ಆ್ಯಂಟಿಬಯೋಟಿಕ್ ಹಾಕಿ ಸರ್ ಹಂಗಾದ್ರೆ ಕಡಿಮೆ ಆಗೋದು ಅಂತ. ಅದು ತಪ್ಪು ಭಾವನೆ. ಆ್ಯಂಟಿಬಯೋಟಿಕ್ಗಳ ಅವಶ್ಯಕತೆ ಖಂಡಿತ ಇಲ್ಲ ಈ ಒಂದು ಇದರಲ್ಲಿ. ಯಾಕಂದರೆ ಇದು ಸೆಲ್ಫ್ ಲಿಮಿಟಿಂಗ್ ಅಥವಾ ಅದೇ ತಾನಾಗಿ ತಾನೇ ಅದು ಕಡಿಮೆ ಆಗ್ತಕ್ಕಂಥ ಇದು. ಸೊ ಜ್ವರ ಜಾಸ್ತಿ ಜ್ವರ ಬರ್ತಕ್ಕಂಥದ್ದು ಸಾಮಾನ್ಯ ಲಕ್ಷಣ, ಯಾವುದೇ ವೈರಸ್ ಇನ್ಫೆಕ್ಷನ್ನ ಒಂದು ಸಾಮಾನ್ಯ ಲಕ್ಷಣ.
ಹ್ಮ್
ಸೊ ಹಾಗಾಗಿ ಆ್ಯಂಟಿಬಯೋಟಿಕ್ ಬಯ ಬಳಕೆಗಳನ್ನು ಸೆಲ್ಫ್ ಮೆಡಿಕೇಷನ್ ಅಂತಲೇ ಹೇಳ್ತೀವಿ.
ಹ್ಮ್
ಅಥವಾ ನೀವು ಅಲ್ಲಿ ಮೆಡಿಕಲ್ ಶಾಪ್ಗೆ ಹೋಗಬಹುದು, ಅಥವಾ ಪಕ್ಕದ ಮನೆಯವ್ರು ಹೇಳಿದ್ರು ಮೊದಲು ಬೇಬಿಗೆ ಈ ಥರ ಟ್ರೀಟ್ಮೆಂಟ್ ತೊಗೊಂಡಿದ್ವಿ ಗುಣ ಆಗಿತ್ತು ಮತ್ತೆ ಅದನ್ನೇ ಸ್ಟಾರ್ಟ್ ಮಾಡೋಣ, ರೀಟ್ರೀಟ್ಮೆಂಟ್ ಅಂತಲೇ ಹೇಳ್ತಾರೆ.
ಹ್ಮ್
ಆ ಥರ ಒಂದು ಪಾಲನೆಗಳನ್ನು ಮಾಡಬಾರ್ದು.
ಹ್ಮ್
ಸೊ ಯಾವುದೇ ಸಂದರ್ಭಗಳಲ್ಲಿ ಅಕಸ್ಮಾತ್ ನಿಮಗೆ ತೀವ್ರತರವಾಗಿ ಜಾಸ್ತಿ ಆಗ್ತಿದೆ, ಮಗು ಕಡಿಮೆ ಆಗ್ತಿಲ್ಲ ಅಂತ ಸಂದರ್ಭಗಳಲ್ಲಿ ಹತ್ತಿರದ ವೈದ್ಯರಲ್ಲಿ ನೀವು ಕಾಣೋದು ಸೂಕ್ತ.
ಹ್ಮ್ ಹ್ಮ್ ಅಂದರೆ ತನ್ನಿಂತಾನೇ ಏನೇ ವೈದ್ಯವನ್ನು ಮಾಡಿದರೂ ಕೂಡ ಈ ಒಂದು ವೈರಸ್ ಇನ್ಫೆಕ್ಷನ್ಗಳಿರುತ್ತೆ, ಅದು ಕಡಿಮೆ ಆಗಲಿಕ್ಕೆ ಒಂದು ಸಮಯ ಬೇಕೇ ಬೇಕಾಗುತ್ತಲ್ವ ಡಾಕ್ಟ್ರೆ?
ಹೌದೌದು ಹೌದು ಹೌದು
ಸುಮಾರು ಒಂದು ಐದು ದಿನದಿಂದ ಒಂದು ವಾರದ ಸಮಯ ಬೇಕಾಗುತ್ತೆ.
ಖಂಡಿತ
ಅಲ್ಲಿಯ ತನಕ ತಾಳ್ಮೆಯಿಂದ ಕಾಯುವಂಥದ್ದು ತುಂಬಾ ಮುಖ್ಯ.
ಮುಖ್ಯ.
ಆಂಟಿಬಯೋಟಿಕ್ ಕೊಡಿ ಅಥವಾ ಆಂಟಿಬಯೋಟಿಕ್ ತಗೊಂಡ್ಬಿಡೋಣ ಅನ್ನುವಂಥದ್ದೇನಿದೆ ಇದು ಅಪಾಯಕಾರಿ ಅನ್ನುವ ಮಾತನ್ನ ನೀವು ಹೇಳ್ತಾ ಇದ್ದೀರಿ ಡಾಕ್ಟ್ರೆ.
ಹೌದೌದು.
ಈಗ ಈ ರೀತಿಯಾದಂತಹ ಒಂದು ಎಚ್ ಎಂ ಪಿ ವಿ ಈ ಒಂದು ಸೋಂಕು ಇದೆ ಅಂತ ಆದಲ್ಲಿ ಅದನ್ನು ಖಚಿತಪಡಿಸ್ಕೊಳ್ಳೋದು ಹೇಗೆ? ಎಲ್ಲರಿಗೂ ಬೇಕಾಗುತ್ತೆ ಅಂತಲ್ಲ, ಆದ್ರೆ ಅನುಮಾನ ಬಂದಲ್ಲಿ ಯಾವ ರೀತಿ ವೈದ್ಯರು ಅದನ್ನ ಖಚಿತಪಡಿಸ್ಕೊಳ್ತಾರೆ?
ಹೌದು. ಈಗ ನಮಗೆ ಯಾಕೆ ಖಚಿತಪಡಿಸ್ಕೋಬೇಕು ಅಂತ ತಿಳ್ಕೊಬೇಕು ಫಸ್ಟು.
ಹ್ಮ್
ಈಗ ಪ್ರತಿ ಈಗ ನಮ್ಮ ಒ ಪಿ ಡಿಯಲ್ಲಿ ನೀವು ಕೂತ್ಕೊಂಡಾಗ ಮಕ್ಕಳನ್ನು ನೋಡ್ತಕ್ಕಂಥ ಸಂದರ್ಭಗಳಲ್ಲಿ ಎಲ್ಲರಿಗೂ ಸಹ ನೆಗಡಿ ಕೆಮ್ಮು ಇರುತ್ತೆ.
ಹ್ಮ್ ಹೌದು.
ಎಲ್ಲ ಮಕ್ಕಳಿಗೂ ಸಹ ಈ ಟೆಸ್ಟನ್ನು ಮಾಡಲಿಕ್ಕೆ ಬೇಕಾಗಲ್ಲ, ಅದು ಅವಶ್ಯಕತೆ ಇಲ್ಲ ಇದು.
ಹ್ಮ್
ಸೊ ಹಾಗಾಗಿ ಎಲ್ಲರಿಗೂ ಈಗ ನೆಗಡಿ ಕೆಮ್ಮು ತುಂಬ ವರ್ಷಗಳಿಂದ ಇದೆ, ನಮ್ಮ ಜೊತೆಗೇನಿದೆ ಅದು.
ಹ್ಮ್
ಸೊ ಎಲ್ಲರಿಗೂ ಎಚ್ ಎಂ ಪಿ ವಿ ಇದೆಯಾ ಎಚ್ ಎಂ ಪಿ ವಿ ಇದೆಯಾ ಅಂತ ನೋಡ್ತಕ್ಕಂಥ ಸಂದರ್ಭ ಬರೋಲ್ಲ.
ಹ್ಮ್
ಆದರೆ ಕೆಲವು ಮಕ್ಕಳಲ್ಲಿ ನಾನು ಯಾವಾಗಲೇ ಹೇಳಿದೆ, ರಿಸ್ಕ್ ಗ್ರೂಪ್ ಅಂತಲೇ ಹೇಳ್ತೀವಿ, ಐದು ವರ್ಷ ಕೆಳಗಡೆ ಇರ್ತಕ್ಕಂಥವ್ರು, ಮತ್ತು ಕೆಲವೊಂದು ಪ್ರೀ ಎಕ್ಸಿಸ್ಟಿಂಗ್ ಇಲ್ನೆಸ್ ಇರ್ತಕ್ಕಂಥವ್ರು, ಮತ್ತು ವಯಸ್ಸಾದಂಥ ಜನಗಳಲ್ಲೂ ಅಂಥವರಲ್ಲಿ ಏನಾದರೂ ತೀವ್ರ ಪ್ರಮಾಣದ ಉಸಿರಾಟದ ಸಮಸ್ಯೆ ಆಯಿತು, ಆ ಥರ ಸಂದರ್ಭಗಳಲ್ಲಿ ಆಕ್ಸಿಜನ್ ಪ್ರಮಾಣ ಕಡಿಮೆ ಆಗ್ತಿದೆ, ಉಸಿರಾಟದ ಸಮಸ್ಯೆ ಕಡಿಮೆ ಆಗ ಪ್ರಾಬ್ಲಮ್ ಆಗ್ತಿದೆ, ಆ ಥರ ಸಂದರ್ಭಗಳಲ್ಲಿ ಯಾವ ವೈರಸ್ಸಿಂದ ಈ ಥರ ಆಗ್ತಿದೆ, ಕಾಮನ್ ಆಗಿ ಯಾವ ವೈರಸ್ಸಿನ ಒಂದು ಪ್ರಸರಣ ಇದೆ ಇಲ್ಲಿ ಈ ಒಂದು ಜಿಯೋಗ್ರಫಿಕಲ್ ಏರಿಯಾದಲ್ಲಿ ಅಂತ ತಿಳ್ಕೊಳ್ಳೋಕ್ಕೆ ಮಾತ್ರ ಈ ಒಂದು ಟೆಸ್ಟನ್ನು ಯೂಸ್ ಮಾಡ್ತೀವಿ ನಾವು.
ಹ್ಮ್ ಹ್ಮ್ ಹ್ಮ್
ಓಕೆ, ಸೊ ಹಾಗಾಗಿ ಒಂದು ಈಗ ನ್ಯಾಟ್ ಅಂತ ಬರುತ್ತೆ, ಮತ್ತು ಈಗ ಪಿ ಸಿ ಆರ್ ಅಂತ ಟೆಸ್ಟ್ ಬರುತ್ತೆ, ರ್ಯಾಪಿಡ್ ಟೆಸ್ಟ್ ಬರುತ್ತೆ, ಈಗ ಪ್ಯಾನಲ್ ಅಂತ ಬರುತ್ತೆ, ಅದರಲ್ಲಿ ಎಚ್ ಎಂ ಪಿ ವಿನೂ ಬರುತ್ತೆ, ಇನ್ಫ್ಲೂಯೆನ್ಸಾ ಬರುತ್ತೆ, ಆರ್ ಎಸ್ ವಿ ಅಂತ ಏನು ಬರುತ್ತೆ, many panel multiple panel infections ಬರತಕ್ಕಂಥದ್ದು ಇದೆ. ಸೊ ಹಾಗಾಗಿ ಅಗತ್ಯ ಬಿದ್ದರೆ ನಾವು ಮತ್ತೆ ಮುಂದಿನ ಚಿಕಿತ್ಸೆಗೆ ಅದು ಹೆಲ್ಪ್ ಆಗಲಿ ಅನ್ನೋ ಸಂದರ್ಭಗಳಲ್ಲಿ ನಾವು ಇದನ್ನು ಮಾಡ್ತೀವಿ. ಎಲ್ಲರಿಗೂ ಸಹ ಇದರ ಅಗತ್ಯ ಇಲ್ಲ.
ಈಗ ನಮ್ಮ ಕರ್ನಾಟಕದ ಒಂದು ಚಿತ್ರಣವನ್ನು ತೆಗೆದುಕೊಂಡ್ರೆ ಈವರೆಗೆ ಎರಡು ಪ್ರಕರಣಗಳು ಪತ್ತೆಯಾಗಿದೆ ಮಕ್ಕಳಲ್ಲಿ ಅದು ಅಂತ ಹೇಳಿ ನಾವು ಓದಿದಂತಹ ನೆನಪು. ಹಾಗೇನೆ ಎರಡು ಮಕ್ಕಳು ಕೂಡ ಗುಣಮುಖರಾಗಿದ್ದಾರೆ, ಏನು ಆ ರೀತಿಯ ಗಂಭೀರವಾದಂತಹ ಯಾವುದೇ ರೀತಿ ಪರಿಣಾಮ ಆಗಿಲ್ಲ ಅಂತ ಹೇಳಿ. ಈಗ ಎಲ್ಲಕ್ಕಿಂತ ಹೆಚ್ಚು ರೋಗಿಗಳು ಬರುವಂಥದ್ದು ವಾಣಿವಿಲಾಸ ಆಸ್ಪತ್ರೆ ಮತ್ತು ವಿಕ್ಟೋರಿಯಾ ಆಸ್ಪತ್ರೆಗಳಲ್ಲಿ.
ಹೌದು,
ಹಾಗಾಗಿ ಅಲ್ಲಿ ಯಾವ ರೀತಿ ಇದೆ ಡಾಕ್ಟ್ರೆ?
ನಾನು ಮೊದಲೇ ಹೇಳಿದ್ದೀನಿ, ಕೆಲವೊಂದು ಖಾಸಗಿ ಆಸ್ಪತ್ರೆಗಳಲ್ಲಿ ಇದಕ್ಕೆ ತಕ್ಕಂಥ ಈಗ ಪ್ರಾಬ್ಲಮ್ ಆಗ್ತಕ್ಕಂಥ ಈ ರೆಸ್ಪಿರೇಟರಿ ಅಥವಾ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಒಂದು ಇನ್ಫೆಕ್ಷನ್ ಆದ ಸಂದರ್ಭಗಳಲ್ಲಿ ಒಂದು ಪ್ಯಾನಲ್ಗಳನ್ನು ಕಳಿಸಿ ಅದು ಯಾವ ಇನ್ಫೆಕ್ಷನ್ ಇದೆ ಅಂತ ತಿಳ್ಕೊಳ್ಳೋದು ಒಂದು ಪ್ರಯತ್ನವನ್ನು ಮಾಡ್ತಾರೆ. ಆದರೆ ನಮ್ಮ ಹಾಸ್ಪಿಟ್ಲ್ಗಳಲ್ಲಿ ನಮ್ಮಲ್ಲಿ ತುಂಬ ಪೇಷಂಟ್ ಲೋಡ್ ಇರೋದ್ರಿಂದ ಪ್ರತಿಯೊಂದು ಒ ಪಿ ಡಿ ಪೇಷಂಟು, ಪ್ರತಿಯೊಂದು ಇನ್ ಪೇಷಂಟ್ಗೆ ದಾಖಲಾದ ಪೇಷಂಟ್ಗಳಿಗೆ ನಾವು ಇದನ್ನು ಮಾಡೋದಿಲ್ಲ. ಆದರೆ ತುಂಬ ಅತಿಯಾದ ಒಂದು ಏನಾದರೂ ರೆಸ್ಪಿರೇಟರಿ ಸಿಂಪ್ಟಮ್ಸ್ ಆಗಿ ತೀವ್ರತರವಾದ ಕಾಯಿಲೆಗಳನ್ನು ಉಂಟಾದ ಸಂದರ್ಭಗಳಲ್ಲಿ ನಾವು ಈ ಥರ ಒಂದು ಅಡ್ಮಿಟ್ ಆದ ಸಂದರ್ಭಗಳಲ್ಲಿ, I C ಯುಗಳಲ್ಲಿ ಅಡ್ಮಿಟ್ ಆದ ಸಂದರ್ಭಗಳಲ್ಲಿ ಇದನ್ನು ಕಳಿಸಿ ನಾವು ತಿಳ್ಕೊಳ್ಳೋ ಪ್ರಯತ್ನವನ್ನು ಮಾಡ್ತೀವಿ.
ಹ್ಮ್ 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 ಈಗ ನನ್ನ ಪ್ರಶ್ನೆ ಏನಂದ್ರೆ, ಒಂದೊಮ್ಮೆ ಈಗ ಚೈನಾದಲ್ಲಿ ಕಾಣಿಸ್ಕೊಳ್ತಿದೆ, ನೀವಂದ್ರೆ ಹಾಗೆ ತುಂಬ ಮಕ್ಕಳಲ್ಲಿ ಇದು ಕಾಣಿಸ್ಕೊಳ್ತು ಅಥವಾ ತುಂಬ ಜನರಲ್ಲಿ ಇದು ಕಾಣಿಸ್ಕೊಳ್ತು ಅಂತ ಆದಲ್ಲಿ, ಬರ್ದೇ ಇರಲಿ ಅಂತಹ ಪರಿಸ್ಥಿತಿ ಬಂತು ಅಂತ ಆದಲ್ಲಿ, ಅದಕ್ಕೆ ನಮ್ಮ ಒಂದು ಸರ್ಕಾರಿ ಆಸ್ಪತ್ರೆಗಳು ಏನಿದೆ, ನಮ್ಮ ವೈದ್ಯರು ಏನಿದ್ದಾರೆ ಅದನ್ನು ಎದುರಿಸಲಿಕ್ಕೆ ಸಜ್ಜಾಗಿದ್ದಾರಾ? ಯಾಕೆ ಈ ಪ್ರಶ್ನೆ ಅಂದ್ರೆ, ಕೋವಿಡ್ ಬಂದಾಗ ಪರಿಸ್ಥಿತಿ ಹೀಗಿರ್ಲಿಲ್ಲ. ಹ್ಮ್ ಅದು ಏನು ಎತ್ತ ಅಂತ ತಿಳ್ಕೊಳ್ಳಿಕ್ಕೆ ದಿವಸ ದಿವಸವೂ ಕೂಡ ಕಲಿಯುವಂತಹ ಒಂದು ಸಂದರ್ಭ ಆಗಿತ್ತು.
ಹೌದು, ಕೋವಿಡ್ ಒಂದು ಪ್ರತಿಯೊಬ್ಬರಿಗೂ ಒಂದು ಪಾಠ ಅಂತಲೇ ಹೇಳ್ಬೋದು.
ಈಗ ಪರಿಸ್ಥಿತಿ ಹೇಗಿದೆ? ಹ್ಮ್
ಹಾಗಾಗಿ ಆ ಕೋವಿಡ್ ಬಂದ ಸಂದರ್ಭಗಳಲ್ಲಿ ಒಂದು ಪಾಸಿಟಿವ್ ಆಗಿ ಏನು ಹೇಳಬೇಕು ಅಂದರೆ ಭಾಳಷ್ಟು ಹೆಲ್ತ್ ಸಿಸ್ಟಮ್ ಇಂಪ್ರೂವ್ ಆಗಿದೆ.
ಹ್ಮ್
ಹಾಗಾಗಿ ಈ ಥರ ಒಂದು ಸಮಸ್ಯೆಗಳು ಬಂದಂಥ ಸಂದರ್ಭಗಳಲ್ಲಿ ಅದನ್ನು ಹೇಗೆ ಎದುರಿಸಬೇಕು ಅನ್ನೋಕ್ಕೆ ನಾವು ಸನ್ನದ್ಧರಾಗಿದ್ದೀವಿ. ಈಗ ಈ ಕ್ಷಣದಲ್ಲೂ ಸಹ ಅದಕ್ಕೆ ತಕ್ಕಂತೆ ನಾವು ಏನು ಅದಕ್ಕೆ ಇಕ್ವಿಪ್ಮೆಂಟ್ಸ್ಗಳು ಬೇಕು ಮತ್ತು ಅದಕ್ಕೆ ತಕ್ಕಂತೆ ಏನು ಬೇಕು ಅದನ್ನೆಲ್ಲ ನಾವು ನಮ್ಮ ಆಸ್ಪತ್ರೆಗಳಲ್ಲಿ ಇದೆ, ಸಾಕಷ್ಟು ಇದೆ.
ಹ್ಮ್
ಸೊ ನಾವು ಯಾವುದೇ ಒಂದು ಸಂದರ್ಭಗಳಲ್ಲಿ ಇದನ್ನು ಎದುರಿಸಲಿಕ್ಕೆ ನಾವು ಸಿದ್ಧ ಇದ್ದೀವಿ.
ಹ್ಮ್
ಬಟ್ ಖಂಡಿತ ಆ ಥರ ಒಂದು ಯಾವುದೇ ಒಂದು ಪ್ರಮೇಯ ಅದು ಕ್ರಿಯೇಟ್ ಆಗೋದಿಲ್ಲ ಅಂತಕ್ಕಂಥ ನಂಬಿಕೆ ನಮಗಿದೆ.
ಈಗ ಚಿಕಿತ್ಸಾ ವಿಧಾನಕ್ಕೆ ಬಂದ್ರೆ ನೀವು ಈಗಾಗಲೇ ಹೇಳಿದ್ರಿ ಏನಂತ ಅಂದ್ರೆ ಇದು ಎಲ್ಲ ಸಾಧಾರಣವಾಗಿ ಬರುವಂತಹ ಕೆಮ್ಮು, ನೆಗಡಿ, ಶೀತ ಈ ತರದ್ದೇ ಅಂತ ಹೇಳಿ.
ಹೌದು,
ಆದ್ರೂ ಕೂಡ ಜನರಲ್ಲಿ ಇರುವಂತಹ ಒಂದು ಹೆದರಿಕೆಯನ್ನ ದೂರ ಮಾಡಲು ಚಿಕಿತ್ಸಾ ವಿಧಾನ ಯಾವ ರೀತಿಯಾಗಿರುತ್ತೆ?
ಏನಿಲ್ಲ, ಇಂಥ ಮಕ್ಕಳಲ್ಲಿ ನಿಮಗೆ ಈ ರೆಸ್ಪಿರೇಟರಿ ಪ್ರಾಬ್ಲಮ್ ಅಥವಾ ಫ್ಲೂ ಲೈಕ್ ಸಿಂಪ್ಟಮ್ಸ್ ಏನಾದರೂ ಕಾಣಿಸ್ಕೊಂಡಂಥ ಸಂದರ್ಭಗಳಲ್ಲಿ, ಅಂದರೆ ನೆಗಡಿ, ಕೆಮ್ಮು, ತಲೆನೋವು, ಗಂಟಲು ನೋವು, ಗಂಟಲು ಶೀತ ಆ ಥರ ಅಂಥ ಸಂದರ್ಭಗಳಲ್ಲಿ ನೀವು ಮಾಡಬೇಕಾದ್ರೆ ಇಷ್ಟೇ. ನಂಬರ್ ಒನ್, ಚೆನ್ನಾಗಿ ಬೆಡ್ ರೆಸ್ಟ್. ಓಕೆ, ಮನೆಯಲ್ಲಿ ಮಗುವಿಗೆ ರೆಸ್ಟ್ ಕೊಡಬೇಕು. ಓಕೆ, ಮತ್ತು ಎರಡನೇದು ಹೈಡ್ರೇಷನ್ ಮೇಂಟೈನ್ ಮಾಡೋದು, ಅಂದರೆ ಶಿಥಿಲೀಕರಣ ಅಥವಾ ಡಿಹೈಡ್ರೇಷನ್ ಅಂತ ಏನು ಹೇಳ್ತೀವಿ ನಾವು, ಅದು ಆಗದೇ ಇರ್ತಕ್ಕಂಥ ಒಂದು ರೀತಿ ನೋಡ್ಕೊಳ್ಬೇಕು.
ಹ್ಮ್ ಹ್ಮ್
ಮೂರನೇದು, ಜ್ವರ ಬಂದಂಥ ಸಂದರ್ಭಗಳಲ್ಲಿ ಪ್ಯಾರಾಸ್ಟಮಾಲ್ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡಬೇಕು.
ಹ್ಮ್
ನಾಲ್ಕನೇದು ಏನು ಅಂತಂದರೆ, ಈಗ ಗಂಟ್ಲು ಕಡಿತ ಆ ಥರ ಇದ್ದಾಗ ಈಗ ಸಲೈನ್ ಗಾರ್ಗ್ಲಿಂಗ್ ಅಂತಲೇ ಹೇಳ್ತೀವಿ, ಅದನ್ನೆಲ್ಲ ಮಾಡ್ಬೋದು.
ಹ್ಮ್
ಸೊ ಹಾಗಾಗಿ ಇಷ್ಟು ಮಾಡಿದ್ರೆ ಅದ್ರ ತಕ್ಕಂತೆ ಒಂದು ಪೌಷ್ಟಿಕವಾದ ಆಹಾರನೂ ಇಂಪಾರ್ಟೆಂಟ್ ಆಗುತ್ತೆ. ಒಳ್ಳೆಯ ಆಹಾರಗಳನ್ನು ಕೊಟ್ಟಂಥ ಸಂದರ್ಭಗಳಲ್ಲಿ ಈ ಮಗು ತನಗೆ ತಾನೇ ಸಹ ಇಂಪ್ರೂವ್ ಆಗೋ ಸಾಧ್ಯತೆಗಳನ್ನು ಇರುತ್ತೆ.
ಹ್ಮ್ ಇಲ್ಲಿ ಮತ್ತೊಂದು ಪ್ರಶ್ನೆಯನ್ನ ಕೇಳಬೇಕು. ಈಗಾಗಲೇ ಸಾಕಷ್ಟು ಪ್ರಚಾರ ನಡೀತಾ ಇದೆ ಏನಂತ ಅಂದ್ರೆ ಈ ಫ್ಲೂ ಅನ್ನುವಂಥದ್ದು ತುಂಬಾ ಸಾಮಾನ್ಯ ಆಗಿರೋದ್ರಿಂದ ಈ ರಿಸ್ಕ್ ಗ್ರೂಪ್ ಅಂತ ಹೇಳ್ತಾರಲ್ಲ, ಚಿಕ್ಕ ಮಕ್ಕಳಿಗೆ ಮತ್ತು ಸೀನಿಯರ್ ಸಿಟಿಸನ್ಸ್, ಹಿರಿಯ ನಾಗರಿಕರಿಗೆ ಈ ಲಸಿಕೆಯನ್ನ ಕೊಟ್ಟು ಅದರ ಮೂಲಕ ರಕ್ಷಿಸಿಕೊಳ್ಳಬಹುದು ಅಂತ. ಹಾಗೇನೆ ಈಗಾಗಲೇ ನಾವು ಕೋವಿಡ್ ಸಂದರ್ಭದಲ್ಲಿ ಲಸಿಕೆಯನ್ನ ಕೊಡೋದನ್ನ ನೋಡಿದೀವಿ, ಎಷ್ಟರ ಮಟ್ಟಿಗೆ ಅದು ರಕ್ಷಣೆ ಒದಗಿಸ್ತು ಅನ್ನೋದು ಕೂಡ ನಮಗೆ ಗೊತ್ತಿದೆ. ಹಾಗಾಗಿ ನನ್ನ ಪ್ರಶ್ನೆ ಏನಂದ್ರೆ, ಇದಕ್ಕೂ ಕೂಡ ಒಂದು ಲಸಿಕೆಯನ್ನ, ವ್ಯಾಕ್ಸಿನ್ ಅನ್ನ ಕೊಟ್ಬಿಟ್ರೆ ಆಗಲ್ವಾ?
ಈ ಎಚ್ ಎಂ ಪಿ ವಿ ಅಂತಕ್ಕಂಥದ್ದು ನಾವು ಅಷ್ಟೊಂದು ಸೀರಿಯಸ್ ಆಗಿ ತಗೊಂಡೇ ಇಲ್ಲ.
ಹ್ಮ್
ಯಾಕಂದರೆ ಇದು ಈಗ ಚೈನಾದಲ್ಲಿ ಜಾಸ್ತಿ ಮಟ್ಟಿಗೆ ಪ್ರಮಾಣದ ಒಂದು ಇನ್ಫೆಕ್ಷನ್ನು ಕಂಡುಹಿಡಿಯಲಾಗ್ತಿದೆ ಕಂಡುಹಿಡಿಯಲಾಗ್ತಿದೆ ಅನ್ನೋ ಒಂದು ಇದರಿಂದ ಈಗ ಇದಕ್ಕೆ ಲಸಿಕೆ ಇದೆ ಅಂತ ಪ್ರಶ್ನೆ ಬರುತ್ತೆ ಅಷ್ಟೇ.
ಹ್ಮ್ ಹ್ಮ್
ಹಾಗಾಗಿ ಈಗ ಹೊಸದಾಗಿ ಬರೋದ್ರಿಂದ ಇದಕ್ಕೆ ತಕ್ಕಂತೆ ಯಾವುದೇ ಸದ್ಯದ ಮಟ್ಟಿಗೆ ಯಾವುದೇ ರೀತಿಯ ಲಸಿಕೆ ಇರೋದಿಲ್ಲ.
ಹ್ಮ್
ಸೊ ಆದರೂ ಸಹ ಕೆಲವೊಂದು ಈಗ ವಿದೇಶಗಳಲ್ಲಿ ಕೆಲವೊಂದು ಇನ್ನೂ ರಿಸರ್ಚ್ ನಡೀತಾ ಇದೆ, ಸ್ಟೇಜ್ ಒನ್ ಲೆವೆಲಲ್ಲಿದೆ.
ಹ್ಮ್
ಸೊ ಲಸಿಕೆಗಳು ಬರುವ ಸಾಧ್ಯತೆ ಇದೆ. ಆರ್ ಎಸ್ ವಿ ಜೊತೆ ಈಗೇನು ಬ್ರಾಂಕಲೈಟಿಸ್ ಅಂತಲೇ ಹೇಳ್ತಾರೆ ಮಕ್ಕಳಲ್ಲಿ ಕಾಸ್ ಮಾಡುತ್ತಲ್ಲ, ಆ ಒಂದು ಒಂದು ಇನ್ಫೆಕ್ಷನ್ ಜೊತೆ ಇದನ್ನೂ ಸಹ ಕಂಡುಹಿಡಿಯುವ ಪ್ರಯತ್ನಗಳು ಪ್ರಪಂಚದಾದ್ಯಂತ ಆಗ್ತಾ ಇದೆ.
ಹ್ಮ್ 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 ಕೋವಿಡ್ ಬಂದಂತಹ ಸಂದರ್ಭದಲ್ಲಿ ನಾವೆಲ್ಲರೂ ನಮ್ಮ ಆರೋಗ್ಯದ ಬಗ್ಗೆ ಹೆಚ್ಚಿನ ಒಂದು ಕಾಳಜಿಯನ್ನು ವಹಿಸ್ತಾ ಇದ್ವಿ. ಹಾಗೇನೆ ವೈಯಕ್ತಿಕ ಸ್ವಚ್ಛತೆ ಕಡೆ ಕೂಡ <laughs> ತುಂಬಾ ಪಾಠವನ್ನ ಅದು ಕಲಿಸ್ಕೊಡ್ತು. ಆದ್ರೆ ಜನರ ಒಂದು ನೆನಪಿನ ಶಕ್ತಿ ಅನ್ನುವಂಥದ್ದು ತುಂಬಾ ಅಲ್ಪಾಯುಷ್ಯವನ್ನು ಹೊಂದಿದೆ ಅನ್ಸುತ್ತೆ.
ಹೊಂದ್ಬಿಟ್ಟೆ.
ಅದು ಹೋಗ್ತಿದ್ದ ಹಾಗೆ ನಾವು ಅದನ್ನೆಲ್ಲ ಗಾಳಿಗೆ ತೂರ್ಬಿಟ್ಟಿದ್ದೀವಿ.
ಹೌದು ಹೌದು,
ನಮ್ಮನ್ನ ನಾವು ರಕ್ಷಿಸಿಕೊಳ್ಳುವಂತಹ ಈ ಎಲ್ಲ ನೆಗಡಿ, ಕೆಮ್ಮು, ಜ್ವರ ಆದಷ್ಟು ಮಟ್ಟಿಗೆ ರಕ್ಷಿಸಿಕೊಳ್ಳುವಂತಹ ಸುಲಭವಾದ ಮಾರ್ಗಗಳು ಯಾವ್ದ್ಯಾವ್ದು?
ಓಕೆ, ಭಾಳ ಇಂಪಾರ್ಟೆಂಟ್ ಇದು. ನೀವು ಹೇಳ್ದಂಗೆ ಈಗ ಮೊದಲೆಲ್ಲ ತುಂಬ ಪ್ರತಿಯೊಬ್ಬರು ಮನೇಲೂ ಸ್ಯಾನಿಟೈಸರ್ ಇರ್ತಾಯಿತ್ತು, ಪ್ರತಿಯೊಬ್ಬರು ಹ್ಯಾಂಡ್ ವಾಶ್ ಮಾಡ್ತಾಯಿದ್ರು. ಈಗ ಭಾಳಷ್ಟು ಕಡಿಮೆ ಆಗಿದೆ. ಯಾವುದೇ ರೀತಿಯ ಶ್ವಾಸಕೋಶಕ್ಕೆ ಅಥವಾ ಉಸಿರಾಟದ ನಾಳಕ್ಕೆ ಸಂಬಂಧಪಟ್ಟ ಇನ್ಫೆಕ್ಷನ್ ಸೋಂಕುಗಳ ಸೋಂಕುಗಳನ್ನು ಪ್ರಿವೆಂಟ್ ಮಾಡೋದಲ್ಲಿ ಪರ್ಸನಲ್ ಪ್ರೊಟೆಕ್ಷನ್ ಅಥವಾ ವೈಯಕ್ತಿಕ ನೈರ್ಮಲ್ಯತೆ ಭಾಳಷ್ಟು ಇಂಪಾರ್ಟೆಂಟ್. ಸೊ ಹಾಗೆ ಪದೇ ಪದೇ ಸೋಪಿಂದ ಕೈ ತೊಳೆಯೋದಾಗಲಿ ಅಥವಾ ಹ್ಯಾಂಡ್ ರಬ್ಬನ್ನು ನೀವು ಯೂಸ್ ಮಾಡೋದಾಗಲಿ, ಮತ್ತು ಈ personal protections, so social distance, ಸಾಮಾಜಿಕ ಅಂತರವನ್ನು ಮೇಂಟೈನ್ ಮಾಡೋದಾಗಲಿ, ಇದು ಭಾಳಷ್ಟು. ಮತ್ತು ಕಾಫ್ ಎಟಿಕೆಟ್ಸ್, ಸೊ ಶಿಷ್ಟಾಚಾರ, ನಮ್ಮ ಕೆಮ್ಮುವ ಮತ್ತು ಸೀನುವಾಗ ನಾವು ನಮ್ಮ ಮುಂಗೈಯನ್ನು ನಾವು ಮುಚ್ಚಿ ಅಥವಾ ಟಿಶ್ಯೂ ಪೇಪರನ್ನು ಮುಚ್ಚಿ ಕೆಮ್ಮು ಅಂತಕ್ಕಂಥದ್ದು, ಅಥವಾ ಕೆಲವು ಸಂದರ್ಭಗಳಲ್ಲಿ ನಿಮಗೆ ಅತಿಯಾದ ಒಂದು ಕಾಫು, ಕೆಮ್ಮು, ನೆಗಡಿ ಇರ್ತಕ್ಕಂಥ ಸಂದರ್ಭಗಳಲ್ಲಿ ಮನೆಯಲ್ಲೇ ಅದನ್ನು ಇರ್ತಕ್ಕಂಥದ್ದು ಪ್ರಯತ್ನವನ್ನು ಮಾಡಬೇಕು.
ಹ್ಮ್ ಹ್ಮ್ ಹ್ಮ್
ಹೊರಗಡೆ ಹೋಗುವಂಥ ಸಂದರ್ಭಗಳಲ್ಲಿ ಮಾಸ್ಕನ್ನು ಯೂಸ್ ಮಾಡ್ತಕ್ಕಂಥದ್ದು, ಈ ಥರ ಒಂದು ಪ್ರಯತ್ನಗಳನ್ನು ಮಾಡೋದ್ರಿಂದ ಅದರ ಬೇರೆಯವ್ರಿಗೂ ಸಹ ಆ ಇನ್ಫೆಕ್ಷನ್ ಸೋಂಕನ್ನು ನಾವು ಹರಡುವಂಥ ಒಂದು ಪ್ರಯತ್ನವನ್ನು ಕಡಿಮೆ ಮಾಡ್ಬೋದು.
ಹ್ಮ್ ಈಗ ಮಕ್ಕಳಲ್ಲಿ ಈ ರೀತಿಯಾಗಿ ಜ್ವರ, ಕೆಮ್ಮು ಎಲ್ಲ ಬರುತ್ತಲ್ಲ ಡಾಕ್ಟ್ರೆ, ನೀವು ಈಗಾಗಲೇ ಹೇಳಿದ್ರಿ ಶಾಲೆಗೆ ಕಳಿಸ್ಬೇಡಿ, ಅಯ್ಯೋ ಶಾಲೆ ತಪ್ಪು ಹೋಗ್ಬಿಡುತ್ತೆ, ಸುಮ್ಮನೆ ಅವರು ಓದಿನಲ್ಲಿ ಹಿಂದೆ ಬೀಳ್ತಾರೆ, ಅಥವಾ ಆಟ ಆಡೋಕ್ಕೆ ತುಂಬ ಇಷ್ಟ ಇದೆ ಅವನಿಗೆ, ಆರಾಮಾಗೇ ಇದ್ದಾನೆ, ಸ್ವಲ್ಪ ಕೆಮ್ಮು ನೆಗಡಿ ಆವಾಗ ಆವಾಗ ಸೀನ್ತಾನೆ ಅಂತ ಹೇಳಿ ಮಕ್ಕಳನ್ನ ಕಳಿಸ್ತಾರಲ್ಲ, ಇದು ಎಷ್ಟರ ಮಟ್ಟಿಗೆ ಅಪಾಯಕಾರಿ?
ಸೊ ಈ ಥರ ಒಂದು ಈಗ ಈ ಥರ ಒಂದು ಸಂದರ್ಭಗಳಲ್ಲಿ ಈಗ ಪೋಷಕರಲ್ಲಿ ಭಯಪಡ್ತಕ್ಕಂಥ ಸಂದರ್ಭಗಳಲ್ಲಿ ನಾವು ಆ್ಯಸ್ ಎ ಪೋಷಕರಾಗಿ ಅಥವಾ ನಾವು ಏನು ಮಾಡ್ಬೋದು ಅಂತಂದರೆ, ಯಾವುದೇ ಒಂದು ಸಿಂಪಲ್ ಸಿಂಪ್ಟಮ್ಸ್ ಇದ್ರೂ ಸಹ, ನೆಗಡಿ, ಕೆಮ್ಮು, ತುಂಬ ರನ್ನಿಂಗ್ ನೋಸು ಇರ್ತಕ್ಕಂಥ ಸಂದರ್ಭಗಳಲ್ಲಿ ಶಾಲೆಯಲ್ಲಿ ಒಂದು ಎರಡು ದಿನ ಅಥವಾ ಮೂರು ದಿನ ಶಾಲೆಯಿಂದ ದೂರ ಇಡ್ತಕ್ಕಂಥ ಅಥವಾ ಮನೆಯಲ್ಲೇ ಆರೈಕೆ ಮಾಡಕ್ಕಂಥದ್ದು ಬಹಳಷ್ಟು ಇಂಪಾರ್ಟೆಂಟ್.
ಹ್ಮ್ ಹ್ಮ್
ಇಲ್ಲ ಅಂತಂದರೆ ನಾನು ಮೊದಲೇ ಹೇಳಿದೆ, ಅವರು ಶಾಲೆಗೆ ಹೋಗೋದ್ರಿಂದ ಬೇರೆ ಮಕ್ಕಳಿಗೂ ಸಹ ಅವರು ಹರಡುವಂಥ ಸಂದರ್ಭಗಳ ಸಂದರ್ಭ ಕ್ರಿಯೇಟ್ ಆಗುತ್ತೆ.
ಹ್ಮ್ ಹ್ಮ್
ಸೊ ಹಾಗೆ ಒಂದು ಎರಡು ಮೂರು ದಿನ ಮನೆಯಲ್ಲೇ ಆರೈಕೆ ಮಾಡಿ ನಂತರ ಕಳಿಸೋದ್ರಿಂದ ಅದರ ಪ್ರಮಾಣವು ತೀವ್ರತೆಯೂ ಸಹ ಕಡಿಮೆ ಇರುತ್ತೆ.
ಹ್ಮ್
ಆಗ ಆವಾಗ ಯಾವುದೇ ರೀತಿಯ ಸೋಂಕನ್ನು ಬೇರೆಯವರಿಗೆ ಹರಡ್ತಕ್ಕಂಥ ಪ್ರಯತ್ನ ಕಡಿಮೆ ಇರುತ್ತೆ.
ಹ್ಮ್ ಈಗ ಯಾವುದೇ ಒಂದು ರೋಗ ಇರಲಿ, ಯಾವುದೇ ಒಂದು ಸೋಂಕು ಇರಲಿ, ಅದರ ಬಗ್ಗೆ ಅರಿವನ್ನ ನೀಡುವಲ್ಲಿ ಮಾಧ್ಯಮಗಳ ಪಾತ್ರ ಎಷ್ಟರ ಮಟ್ಟಿನದ್ದು ಅಂತ ನಿಮ್ಗನ್ಸುತ್ತೆ?
ಓ ಭಾಳ ಇಂಪಾರ್ಟೆಂಟ್. ನಾನು ಈಗ ಸೋಷಿಯಲ್ ಮೀಡಿಯಾ ಅಥವಾ ಸಾಮಾಜಿಕ ಜಾಲತಾಣಗಳು ಮತ್ತು ಮಾಧ್ಯಮಗಳು ಅವರು ಬಹಳಷ್ಟು ಪೋಷಕರಿಗೆ ಮಾಹಿತಿಯನ್ನು ನೀಡಿ ಅತಿಯಾದ ಮಾಹಿತಿನೂ ಸಹ ಕೆಲವೊಂದು ಸರಿ ಪ್ರಾಬ್ಲಮ್ಗಳನ್ನು ಮಾಡುತ್ತೆ ಅಂತಾರಲ್ಲ, ಆ ಥರ ಒಂದು ಕ್ರಿಯೇಟ್ ಆಗ್ತಾಯಿದೆ.
ಹ್ಮ್ ಹ್ಮ್ ಹ್ಮ್
ಸೊ ಹಾಗಾಗಿ ಅದಕ್ಕೆ ಜನಗಳು ಹೇಗೆ ಪ್ರಿವೆಂಟ್ ಮಾಡಬೇಕು, ಪ್ರಿವೆಂಟಿವ್ ಮೆಷರ್ ತೊಗೋಬೇಕು, ಮತ್ತು ಈ ಥರ ಡಿಸೀಸ್ ಅಂದ್ರೆ ಏನು ಅದರ ಬಗ್ಗೆ ಕಿವಿ ಮಾತು ಅಥವಾ ಆರೋಗ್ಯ ರೀತಿಯ ಮಾ ಈಗ ನೀವು ನೀಡ್ತೀರಲ್ಲ ಆ ಥರ ಮಾಹಿತಿಗಳನ್ನು ನೀಡಿದರೆ ಜನಗಳಲ್ಲಿ ಒಂದು ಭಯ ಒಂದು ಕಡಿಮೆ ಆಗುತ್ತೆ.
ಹ್ಮ್
ಇಲ್ಲ ಅಂತಂದರೆ ಅವರಲ್ಲಿ ಅದೇ ಭಯ ಜಾಸ್ತಿಯಾಗಿ ಭಾಳಷ್ಟು ಅವಾಂತರಗಳನ್ನು ಉಂಟು ಮಾಡ್ಬೋದು ಅಂತ ಅಂದ್ಕೊಳ್ತೀನಿ ನಾನು.
ಹ್ಮ್ ಸಾಕಷ್ಟು ಸುದ್ದಿಗಳು ಬರ್ತಾ ಇರುತ್ತಲ್ಲ ಡಾಕ್ಟ್ರೆ, ಯಾವ್ದನ್ನ ನೋಡ್ಬೇಕು ಯಾವ್ದನ್ನ ಬಿಡಬೇಕು ಅನ್ನುವಂಥದ್ದು ಗೊತ್ತಾಗಲ್ಲ.
ಹಾಂ,
ಒಂದ್ಸಲ ಇದನ್ನ ಇಲ್ಲಿ ಬರ್ತಿದ್ಯಂತೆ ಅಂತಂದ್ರೆ ಮತ್ತೊಂದ್ಸಲ ತುಂಬಾ ಗಂಭೀರ ಆಗುತ್ತೆ ಅಂತ ಹೇಳ್ತಾರೆ.
ಹೌದು
ಜನರಿಗೆ ಸಂದೇಹಗಳು ಹುಟ್ಟುವಂಥದ್ದು ಸಹಜವೇ.
ಹೌದು.
ಹಾಗಾಗಿ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ಸೊ ಆ ಥರ ಸಂದರ್ಭಗಳಲ್ಲಿ ನೀವು ಈಗ ಸೋಷಿಯಲ್ ಮೀಡಿಯಾದಲ್ಲಿ ಬರ್ತಕ್ಕಂಥದ್ದು ಅಥವಾ ಫಾರ್ವರ್ಡ್ ಮೆಸೇಜಿಂದ ಬರ್ತಕ್ಕಂಥದ್ದು ಅಥವಾ ಗಾಳಿ ಮಾತು ಕಿವಿ ಮಾತುಗಳಿಂದ ಬರ್ತ ಸುದ್ದಿಗಳನ್ನು ಕೇಳ್ದೇನೆ ಕಾಲ ಕಾಲಕ್ಕೆ ಈ ಗೌರ್ಮೆಂಟ್ಗಳಿಂದ ಅಥವಾ ಈ ಪ್ರೊಫೆಷನಲ್ ಬಾಡೀಸಿಂದ ಬರ್ತಕ್ಕಂಥ ಮಾರ್ಗಸೂಚಿಗಳನ್ನು ಪಾಲನೆ ಮಾಡಿದ್ರೆ ಅಷ್ಟೇ ಸಾಕಾಗುತ್ತೆ. ಬೇರೆ ಯಾವುದೇ ರೀತಿಯ ಅವ್ರು ಹೇಳಿದ್ರು ಆ ಥರ ಇವ್ರು ಹೇಳಿದ್ರು, ಈ ಟಿ ವಿಯಲ್ಲಿ ಈ ಥರ ಬರ್ತಾಯಿದೆ, ಈ ಪೇಪರಲ್ಲಿ ಈ ಥರ ಆಗಿದೆ, ಅಥವಾ ವಾಟ್ಸಪ್ಪು ಫೇಸ್ಬುಕ್ಕಲ್ಲಿ ಬರ್ತಕ್ಕಂಥ ಮಾಹಿತಿಗಳನ್ನು ಕೇಳೋ ಬದಲು ಸರ್ಕಾರದ ಮಾರ್ಗಸೂಚಿಗಳೇನಿದೆ, ಏನು ಹೇಳುತ್ತೆ, ಗೈಡ್ಲೈನ್ಸ್ ಏನು ಹೇಳುತ್ತೆ, ಅದನ್ನು ಫಾಲೋ ಮಾಡಬೇಕು ಪ್ರತಿಯೊಬ್ಬರು. ಅವರು ನಿಖರವಾಗಿ ವಿಜ್ಞಾನಿಗಳ ಜೊತೆ ಅದನ್ನು ಚರ್ಚಿಸಿ ಅದನ್ನು ಬಿಡುಗಡೆ ಮಾಡ್ತಿರ್ತಾರೆ. ಅದನ್ನು
ಕಡೆಯದಾಗಿ ಈ ಕಾರ್ಯಕ್ರಮದ ಮೂಲಕ ಎಲ್ಲರನ್ನೂ ಹೆದರಿಸಿರುವಂತಹ, ಅದು ನಿಜವಾಗೂ ಅಲ್ಲ, ಆದರೆ ಜನರು ಅದಕ್ಕೆ ಹೆದರಿದ್ದಾರೆ ಅಷ್ಟೇನೆ. ಇದರ ಬಗ್ಗೆ, ಈ ಸೋಂಕಿನ ಬಗ್ಗೆ ನೀವು ಏನ್ ಹೇಳಲಿಕ್ಕೆ ಬಯಸ್ತೀರಿ?
ಇಷ್ಟೆಲ್ಲ ಹೇಳಿದ ಮೇಲೆ ಯಾರೂ ಹೆದರ್ಕೋಬಾರ್ದು ಅಂತ ಅಂದ್ಕೊಳ್ತೀನಿ ಫಸ್ಟ್ ಮೊದಲನೇದಾಗಿ.
ಹೌದು,
ಸೊ ಮೊದಲನೇದಾಗಿ ಇದೊಂದು ಸಾಮಾನ್ಯ ವೈರಸ್ಸು. ಈ ವೈರಸ್ಸು ಹೊಸದೇನಲ್ಲ, ಇದು ತುಂಬ ವರ್ಷಗಳಿಂದ ನಮ್ಮ ಜೊತೆನೇ ಇದೆ. ಹಾಗಾಗಿ ಯಾರೂ ಯಾರೂ ಸಹ ವದಂತಿಗಳಿಗೆ ಯಾವುದೇ ಕಿವಿ ವದಂತಿಗಳಿಗೆ ಒಂದೊಂದು ಕಿವಿ ಕೊಡದೆ ನೀವು ಸರ್ಕಾರದ ಏನು ಮಾರ್ಗಸೂಚಿಗಳನ್ನು ನೀಡುತ್ತೆ ಅದನ್ನು ಪಾಲನೆ ಮಾಡಿ.
ಕಿವಿಗೊಡದೆ.
ನೀವು ಯಾವುದೇ ರೀತಿಯ ಭಯವನ್ನು ಪಡತಕ್ಕಂಥ ಅವಶ್ಯಕತೆ ಇಲ್ಲ. ಇದೊಂದು ಸಾಮಾನ್ಯ ವೈರಸ್, ಇಂಪಾರ್ಟೆಂಟ್. ಆದರೆ ಈ ಈ ಸೋಷಿಯಲ್ ಡಿಸ್ಟೆನ್ಸ್, ಸಾಮಾಜಿಕ ಅಂತರ ಮತ್ತು ವೈಯಕ್ತಿಕ ನೈರ್ಮಲ್ಯಗಳನ್ನು ಪ್ರತಿ ಪ್ರತಿಯೊಂದು ರೆಸ್ಪಿರೇಟರಿ ಅಥವಾ ಶ್ವಾಸಕೋಶಕ್ಕೆ ಸಂಬಂಧಪಟ್ಟ ಸೋಂಕುಗಳನ್ನು ಬಂದಂಥ ಸಂದರ್ಭಗಳಲ್ಲಿ ಪಾಲನೆ ಮಾಡ್ತಕ್ಕಂಥದ್ದು ಬಹಳಷ್ಟು ಇಂಪಾರ್ಟೆಂಟ್.
ಡಾಕ್ಟರ್, ಇಲ್ಲಿಯವರೆಗೆ ಈ ಎಚ್ ಎಂ ಪಿ ವಿ ಸೋಂಕು ಅಂತಂದ್ರೆ ಏನು, ಆ ವೈರಸ್ ಅನ್ನುವಂಥದ್ದು ಎಷ್ಟು ಹಳೆಯದು, ಹಾಗೆಯೇ ನಾವು ಹೆದರುವಂತಹ ಯಾವುದೇ ಅವಶ್ಯಕತೆ ಇಲ್ಲ ಎನ್ನುವುದನ್ನು ಸ್ಪಷ್ಟವಾಗಿ ವೈಜ್ಞಾನಿಕವಾಗಿ ವಿವರಿಸಿದಂತಹ ನಿಮಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೇವೆ. ವಂದನೆಗಳು.
ನಮಸ್ಕಾರ.
ವೀಕ್ಷಕರೇ, ಹೊಸ ವರ್ಷದಲ್ಲಿ ಏನಪ್ಪಾ ಹೆದರಿಕೆಯನ್ನು ಹುಟ್ಟಿಸ್ಬಿಡ್ತು ಈ ವೈರಸ್ಸು ಅನ್ಕೊಳ್ತಾ ಇದ್ದೀರಾ? ಇವತ್ತಿನ ಕಾರ್ಯಕ್ರಮ ನೋಡಿದ ನಂತರ ಹೆದರುವಂತಹ ಅವಶ್ಯಕತೆ ಖಂಡಿತ ಇಲ್ಲ. ಆದರೆ ಸೋಂಕು ಒಬ್ಬರಿಂದ ಒಬ್ಬರಿಗೆ ಹರಡದಂತೆ ನಾವು ಎಲ್ಲ ರೀತಿಯ ಎಚ್ಚರಿಕೆ ವಹಿಸಬೇಕು ಅನ್ನೋದನ್ನ ತಿಳ್ಕೊಂಡ್ವಿ ಅಲ್ವಾ? ಕಾರ್ಯಕ್ರಮವನ್ನು ವೀಕ್ಷಿಸಿದ್ದಕ್ಕಾಗಿ ತಮಗೆಲ್ಲರಿಗೂ ವಂದನೆಗಳನ್ನು ತಿಳಿಸುತ್ತಾ ಈ ಸಂಚಿಕೆ ಕೊನೆಗೊಳ್ತಾ ಇದೆ. ಮತ್ತೆ ಭೇಟಿಯಾಗೋಣ. ನಮಸ್ಕಾರ.